ಎಂಥ ಟಾಪ್ ಡಾಕ್ಟರ್ಸ್ ಇದ್ದಾರೆ. ಕ್ಯಾನ್ಸರ್ ಕೇರ್ ಇನ್ಸ್ಟಿಟ್ಯೂಟ್ನಲ್ಲಿ ಬೇಕಾದಂಥ ಪೂರಕವಾದಂಥ, ಇದು ಕ್ಯಾನ್ಸರ್ ಕೇರ್ ಇನ್ಸ್ಟಿಟ್ಯೂಟ್ ಆದರೂ ಕೂಡ ಇದಕ್ಕೆ ಪೂರಕವಾಗಿ ಸಪೋರ್ಟ್ ಆಗಿ ಬೇಕಂತಕ್ಕಂಥ ಎಲ್ಲ ಸ್ಪೆಷಾಲಿಟಿಗಳಲ್ಲೂ ಹೊಂದಿಕೊಂಡಿರೋದ್ರಿಂದ ಈ ಆಸ್ಪತ್ರೆಯಲ್ಲಿ ಬರ್ತಕ್ಕಂಥ ರೋಗಿಗಳಿಗೆ ಅತ್ಯಂತ ದೊಡ್ಡ ಪ್ರಯೋಜನ ಆಗ್ತದೆ. ಆದ್ದರಿಂದ ಸಹ ಒಂದೇ ಕಡೆ ಇರುವಂಥ ಒಂದು ಕಾಲ ಇತ್ತು, ಬೆಂಗಳೂರಿನಿಂದ ಕ್ಯಾನ್ಸರ್ ಆದ ತಕ್ಷಣ ಗೊತ್ತಾದ ಬೆಂಗಳೂರಿನಿಂದ, ಅಂದರೆ ಬೆಂಗಳೂರಿನಿಂದ ಟಾಟಾ ಇನ್ಸ್ಟಿಟ್ಯೂಟ್, ಬಾಂಬೆ, ಮದ್ರಾಸ್ ಅಥವಾ ಪರದೇಶಗಳ ಅನುಕೂಲ ಇದ್ದರೆ ಪರದೇಶಗಳು ಹೋಗ್ತಿದ್ರು, ಬೆಂಗಳೂರಿಂದ ಹೋಗ್ತಿದ್ರು. ಈಗ ಬೆಂಗಳೂರಿನಲ್ಲಿ ಅತ್ಯಂತ ಉತ್ತಮ ಆಸ್ಪತ್ರೆಗಳು ಬಂದಿವೆ, including Sparsh group of hospitals. ಈಗ ಸಾಮಾನ್ಯವಾಗಿ ಬೆಂಗಳೂರಿನಿಂದಲ್ಲ, ಬೆಂಗಳೂರಿಗೆ ಜನ ಬರ್ತಾ ಇದ್ದಾರೆ. ದೇಶದ ಬೇರೆ ಬೇರೆ ಭಾಗಗಳಿಂದ, ಪರದೇಶಗಳಿಂದ ಕೂಡ ಬೆಂಗಳೂರಿಗೆ ಬರ್ತಕ್ಕಂಥದ್ದಿದೆ. ಅಂಥ ಕೆಲಸವನ್ನು ಜಾಗತಿಕ ಗುಣಮಟ್ಟದ ಚಿಕಿತ್ಸೆ ನೋಡಿಕೊಳ್ಳುತ್ತಾ ಸಪೋರ್ಟ್ ಸಿಸ್ಟಮ್ ಎಲ್ಲ ಇದ್ದಾಗ ನಮಗೆ ಇದ್ದ ನಮ್ಮ ದೇಶದಲ್ಲಿ ಭಾಳ ದೊಡ್ಡ ದೊಡ್ಡ ಡಾಕ್ಟರ್ ಇದ್ದಾರೆ. ಉದಾಹರಣೆಯಾಗಿ ನಮ್ಮ ಜೊತೆಗಿದ್ದಾರೆ Doctor Shekhar Patil, one of the top oncologist in the country. ಅವರು ನಮ್ಮ ಜೊತೆಗಿದ್ದಾರೆ, ಅವರು ಡೈರೆಕ್ಟರ್ ಆಗಿದ್ದಾರೆ. ಆದ್ದರಿಂದ ಅತ್ಯಂತ ಸಂತೋಷದಿಂದ ನಾನು ಡಾಕ್ಟರ್ ಶೇಖರ್ ಪಾಟೀಲ್ನ ಒಂದು ಉದಾಹರಣೆ ಹೇಳಿದೆ. ಬ್ಯಾಂಗ್ಳೂರಿನಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಅವರ ಹೆಸರು ಹೇಳಿದ್ದೆ ನಾನು. ಆದರೆ ನಮ್ಮ ಹಾಸ್ಪಿಟ್ಲ್ ಈಗಾಗಲೇ ಎಲ್ಲೆಲ್ಲ ಗುರುತಿಸಿ ಅವರಿಗೆ ಗೌರ್ಮೆಂಟ್ ಕೊಟ್ಟಿದ್ದೀವಿ. ದೊಡ್ಡ ದೊಡ್ಡ ಡಾಕ್ಟರ್ಸ್ ಇದ್ದಾರೆ. ಎಲ್ಲ doctor specialist, surgical oncology, medical oncology, ಬೇರೆ ಬೇರೆ ಸಬ್ಜೆಕ್ಟ್ ಎಲ್ಲ ಇರೋದ್ರಿಂದ ನಾವು ಬೆಂಗಳೂರಿನಲ್ಲೇ ಅಂಥ ಸೇವೆ ಕೊಡ್ತಕ್ಕಂಥದ್ದು ಸಾಧ್ಯ ಆಗ್ತದೆ. ಒಂದು ಕಾಲ ಇತ್ತು.